ನಾನು ದೇವರಲ್ಲಿ ಬಲವಾಗಿದ್ದೀನಿ ಅಂತಂದ್ರೆ ನಾನು ಹೇಗೆ ನನಗೆ ಬರುವಂತ ಪ್ರಾಬ್ಲಮ್ಸ್ ನ ಫೇಸ್ ಮಾಡೋಕೆ ರೆಡಿ ಇರ್ತೇನೆ. ನಾನು ಬೆನ್ನು ತೋರಿಸೋದಿಲ್ಲ. ನೋಡಿ, ಫಿಲಿಸ್ತೀಯರಲ್ಲಿ ಗೊಲಿಯಾತನ ಎದುರು ಬಂದಾಗ ಇಸ್ರಾಯೇಲರ ಅನೇಕರು ಓಡಿ ಹೋದ್ರು, ಬೆನ್ನು ತೋರಿಸಿದ್ರು. ದಾವೀದ ಗುಂಡಿಗೆ ತೋರಿಸಿದ. ಯಾಕಂದ್ರೆ ಅಷ್ಟು ಬಲಿಷ್ಠನು ದೇವರು ಅಂತ ದಾವೀದನು ತೋರಿಸಿದ್ರು. ದಾವೀದನು ಗ್ರೇಟ್ ಅಂತ ಜನಗಳು ಹೇಳಿದ್ರು. ಕಾರಣ ದಾವೀದನು ಗೊತ್ತಿತ್ತು ತಾನು ನಂಬಿದ ದೇವರು ಗ್ರೇಟ್. ಆಮೆನ್. ಇವತ್ತು ನಾವು ನೀವು ಅಷ್ಟೇನೆ, ನನ್ನ ಪರಿಸ್ಥಿತಿಗೆ ನಾನು ಫೇಸ್ ಮಾಡ್ತಾ ಇದ್ದೀನ, ಯಾವ್ದಕ್ಕೆ ಎದುರುಕೊಳ್ತಾ ಇಲ್ಲ. ಕೆಲವು ಜನ ಎದುರ್ಕೊಂಡ್ಬಿಡ್ತೀವಿ, ಅಯ್ಯೋ ನಾನು ಮುಳುಗೋಗ್ಬಿಡ್ತೀವಿ, ಏನ್ ಮಾಡೋದು, ನನಗೇನೋ ಕತೆ ಮುಗಿದೋಯ್ತು, ಏನ್ ಮಾಡೋದು ಅಂತ ಹೇಳಿ ಅಲ್ವಾ. ಆ ಪರಿಸ್ಥಿತಿ ಹತ್ರ ಬರ್ಬೋದು, but it doesn't overcome us. ಅದು ನಮ್ಮ ಮೇಲೆ ಬಂದು ನಮ್ಮ ನುಂಗ್ಲಿಕ್ಕೆ ದೇವರು ಬಿಟ್ಟು ಕೊಡುವುದಿಲ್ಲ. ಎಲ್ಲ ಮುಗೀತು ಅಂತ ಹೇಳುವಂಥದ್ದು ಮನುಷ್ಯನ ಮಾತು. ಇನ್ನು ನಿನ್ ಚಾನ್ಸ್ ದೇವರು ಕೊಡ್ತಾರೆ. ಕ್ಷಣ ಒಂದು ಎಲ್ಲ ಹೋಯ್ತು, ಆ ಒಂದು ಸ್ಥಳದಿಂದ ದೇವರು ತಿರುಗಿ ಮೇಲೆ ಎತ್ತಲಿಕ್ಕೆ ಆತನೊಬ್ಬನೇ ಯೋಗ್ಯನು, ಆತನೊಬ್ಬನೇ ಘನನು, ಆತನೊಬ್ಬನೇ ಶ್ರೇಷ್ಠನು, ಆತನೊಬ್ಬನೇ ಸಮರ್ಥನು. ಗ್ರಹಿಸ್ಕೊಳ್ಬೇಕು ಇವತ್ತು ನಾವು. ಅಲ್ಲ, ಎಲ್ಲ ಮುಗೀತಂತ ಹೇಳಕ್ ಹೋಗ್ಬೇಡ್ರಿ. ಅದಕ್ಕೆ ನಾವು ನೋಡ್ತಾ ಇದೀವಿ, ಬೆನ್ನು ತೋರಿಸುವಂತವರು ಯಾವತ್ತೂ ಕೂಡ ಸೈತಾನನ ಆಲೋಚನೆ ಒಳಗಾಗ್ಬಿಡ್ತಾರೆ. ಎದೆ ತೋರಿಸುವಂತವರು ಭಕ್ತಿಯಲ್ಲಿರ್ತಾರೆ, ಪ್ರೇಯರ್ಲಿರ್ತಾರೆ, ಸ್ತುತಿ ಮಾಡ್ತಾ ಇರ್ತಾರೆ, ದೇವರ ಸಹವಾಸದಲ್ಲಿರ್ತಾರೆ. ಆಮೆನ್. ಅವ್ರಿಗೆ ಭಯ ಇರುವುದಿಲ್ಲ. ಭಯ ಬರುತ್ತೆ ಅಫ್ಕೋರ್ಸ್, ಆದ್ರೆ ಆ ಒಂದು ಭಯವನ್ನ ಯಾವ ರೀತಿ ಫೇಸ್ ಮಾಡ್ಬೇಕಂತ ಪವಿತ್ರಾತ್ಮ ದೇವರು ತಿಳಿಸಿರ್ತಾರೆ. ಇವತ್ತು ನಾವು ಪ್ರತಿದಿನ every day we are facing, right? ನಾಳೆ ಏನಾಗುತ್ತೋ ಗೊತ್ತಿಲ್ಲ, ಆದ್ರೂ ಕೂಡ ನಾವು ಮಲ್ಕೊಂಡು ಬೆಳಿಗ್ಗೆ ಅಲಾರಾಮ್ ಇಟ್ಕೊಂಡು ಎದ್ದು ಎದ್ದು ತಿರುಗಿ ಕೆಲಸ ಸ್ಟಾರ್ಟ್ ಮಾಡ್ತೇವೆ. ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ ಅಂತ ಕೆಲವು ಜನಗಳು ಯೋಚನೆ. ಕೆಲಸ ಇಲ್ಲ, ನಾಳೆ ಹೆಂಗೆ ನೋಡ್ಬೇಕು, ಹೆಂಗೆ ಫೇಸ್ ಮಾಡ್ಬೇಕು, ಹೆಂಗೆ ಬದುಕಬೇಕು, ಮಕ್ಕಳನ್ನ ಹೆಂಗೆ ಬದುಸ್ಕೊಳ್ಬೇಕು, ಕುಟುಂಬ ಹೆಂಗೆ ನಡಿಬೇಕು, ಸಾಲಗಳು ಹೆಂಗೆ ಕಟ್ಟಬೇಕು ಅಲ್ವಾ. ಇವತ್ತು ದಿನಮಾನಗಳು ಎಲ್ಲ ಕಡೆ ಪ್ರಾಬ್ಲಮ್ಸ್. ಮನೆ ನಡಬೇಕಾದ್ರೆ ಆರ್ಥಿಕತೆ ಚೆನ್ನಾಗಿರ್ಬೇಕು, ಕೆಲಸಗಳು ಸಿಗ್ಬೇಕು. ಏನು ಭಯ, ಯಾವಾಗ ಕಳೆದು ಹೋಗ್ತದೋ ಕೆಲಸ, ಯಾವಾಗ ನಾನು ಈ ಪರಿಸ್ಥಿತಿಗಳ ಯಾವಾಗ ನನಗೆ ಅದು ದೂರವಾಗುತ್ತೋ, ಬಂದದ್ದೆಲ್ಲ ಯಾವಾಗಲೂ ಕಳ್ಕೊಳ್ತೀನೋ ಅಲ್ಲ, ಇವೆಲ್ಲ ಯೋಚನೆ ಇರ್ತದೆ. ಭಯ ಬೇಡ್ರಿ. ಆಮೆನ್. ಭಯ ಬೇಡ, ದೇವರಲ್ಲಿ ನಾವಿದ್ದೀವಿ, ಫೇಸ್ ಮಾಡೋಣ ನಮಗೆ ಬಂದಂತ ಪರಿಸ್ಥಿತಿಯನ್ನ. ಈ ಪರಿಸ್ಥಿತಿ ಯಾಕೆ ಬರ್ತದೆ? ಕೆಲವು ಸಾರಿ ನಾವು ಧೈರ್ಯಗುಂದಬೇಕು ಅಂತ ಸೈತಾನ ಯೋಚನೆ ಮಾಡ್ತಾನೆ. ಇನ್ನೊಂದು ಕೆಲವು ಸಾರಿ ಈ ಪರಿಸ್ಥಿತಿಗಳು ಯಾಕೆ ಬರ್ತವೆ ಅಂದ್ರೆ, ದೇವರು ನೀವು ಬಲವಾಗ್ಬೇಕು ಅಂತ ಕೆಲವು ಪರಿಸ್ಥಿತಿಗಳನ್ನ ನಮ್ಮ ಲೈಫಲ್ಲಿ ಪರ್ಮಿಟ್ ಮಾಡ್ತಾನೆ. ಅವಾಗ ಗೊತ್ತಾಗುತ್ತೆ ನಮ್ಮ ಭಕ್ತಿಯಲ್ಲಿ ಗಟ್ಟಿಯಾದ ಕಾಳು ಇಲ್ಲಿ ಬಿದ್ರೆ ಒಂದು ಒಟ್ಟಾದ ಕಾಳು ದೂರ ಹೋಗಿ ಬೀಳ್ತಿರ್ತದೆ. ಅಂದ್ರೆ ನಾವು ಸ್ಥಿರವಾಗಿರುವಂತ ಭಕ್ತಿ ಹೊರಗಡೆ ಗೊತ್ತಾಗುತ್ತೆ ನಮಗೆ ಅಲ್ವಾ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು? ಹಾಗೆ ಕರ್ತನ ನಿಂತ್ಕೋಬೇಕು. ನನ್ನ ದೇವರು ನಿನ್ನ ಕಣ್ಣೀರಿನ ಪ್ರಾರ್ಥನೆ ನೋಡಿದ್ದಾನೆ, ಅದಕ್ಕೆ ಅನುಗುಣವಾದಂತ ಆಶೀರ್ವಾದವನ್ನು ಕಳಿಸ್ಕೊಳ್ಳೋದ್ರಲ್ಲಿ ತಡ ಮಾಡುವುದಿಲ್ಲ. ಆಮೆನ್. ಅನ್ನೆಲ್ಲ ಕಣ್ಣೀರು ನೋಡಿದ. ಆ ಏನು ಪರಿಸ್ಥಿತಿ, ಜನಗಳು ಏನೇನು ಮಾತಾಡಿರ್ಬೋದು, ಜನಗಳು ಏನು ಭಯಪಡಿಸಿರ್ಬೋದಲ್ಲ. ಇದು ಜನಗಳು ಇರ್ಬೋದು, ಜನಗಳು ಏನ್ ಮಾಡ್ತಾರೆ? ಭಯಪಡಿಸ್ತಾರೆ. ಒಂದಿದ್ರೆ ಸಾಕು, ಅದಕ್ಕೆ ಸಾಲ್ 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 ಸಮಸ್ಯೆಗಳು ಲಿಂಕ್ ಹಾಕ್ಬಿಟ್ಟು ನಮ್ಮನ್ನ ಭಯಪಡಿಸ್ಬಿಡ್ತಾರೆ. ಆಗಲ್ಲಮ್ಮ, ಆಗಲ್ಲ, ನಿನ್ ಕೆಲಸ ಮುಗಿದೋಯ್ತು, ನೀನ್ ಅಂದ್ಕೊಂಡದ್ದು ಆಗಲ್ಲ ಅಂತೇಳಿ ಅಲ್ಲ. ಅಂದ್ರೆ ಜನಗಳ ಮಾತು ಕಟ್ಕೊಂಡು ನಾವು ಭಕ್ತಿ ಮಾಡ್ತಿಲ್ಲ, ನಮ್ಮನ್ನ ಕರೆದಂತ ದೇವರು ದೊಡ್ಡವನು. ಆಮೆನ್. ಆತನ ಮಾತು ಕಟ್ಕೊಂಡು ಭಕ್ತಿ ಮಾಡ್ತಾ ಇದೀವಿ. ಫೇಸ್ ಮಾಡೋಣ. ಜನಗಳು ಹೇಳಿದ್ರೆ ಆಗುತ್ತಾ? ಅವ್ರಿಗಿಂತ ದೊಡ್ಡ ದೇವರು, ಅವ್ರನ್ನು ನಮ್ಮನ್ನು ಸೃಷ್ಟಿ ಮಾಡಿದ ದೇವರು ಒಬ್ರು ಇದ್ದಾರೆ, ಆತನ ಹೇಳಿದ್ರೆ ಆಗುತ್ತೆ. ಆಮೆನ್. ಸೊ ನಾವು ಭಯ ಪಡಬಾರ್ದು, ಫೇಸ್ ಮಾಡ್ಬೇಕು. ಯಾವುದೇ ಪರಿಸ್ಥಿತಿಗಳು ಬಂದ್ರು ಕೂಡ.
ಅದಕ್ಕೆ I can do all things through Christ who strengthens me. ಕರ್ತನಾದ ಯೇಸುವಿನಲ್ಲಿ ಇದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದಾನೆ ಅಂತ ಪೌಲನು ಹೇಳ್ತಾನೆ. ಯಾಕೆ ಗೊತ್ತಾ ಪ್ರಿಯರಾದವರೇ? ಆತನ ದೇವರು ಎಂತವನಂತ ಪೌಲನು ಗೊತ್ತಿದೆ. ಪ್ರೇಯರ್ ಮಾಡ್ತಾ ಇದೀವಿ ನಾವು, ಚರ್ಚಿಗೆ ಬರ್ತಾ ಇದೀವಿ ನಾವು, ಉಪವಾಸ ಪ್ರೇಯರ್ ಮಾಡ್ತಾ ಇದೀವಿ ನಾವು, ಚರ್ಚಲ್ಲಿ ದೇವರು ಸ್ತುತಿ ಮಾಡ್ತಾ ಇದ್ವಿ ಗಟ್ಟಿಯಾಗಿ, ಭಯವೇ ಇಲ್ಲ ನನಗೆ, ಭಯವೇ ಇಲ್ಲ ಎಂಬುದಾಗಿ ಕರ್ತನಲ್ಲಿ ಹಾಡುಗಳನ್ನು ಆಡ್ಕೊಂಡು ಅನೇಕರು ಕೂಡ ಭಯ ಪಡ್ತಾರೆ, ಅಯ್ಯೋ ನಾನು ಏನ್ ಮಾಡ್ಲಿ ಅಂತ. ಪೌಲನು ಹೇಳಿದ ಮಾತು ನಮ್ಗೆ ಹೇಳಕ್ ಬರಲ್ವಾ? ನಾನು ಕೂಡ ಎಲ್ಲದಕ್ಕೂ ಶಕ್ತನಾಗಿದ್ದೇನೆ ನನ್ನ ಕ್ರಿಸ್ತ ದೇವರಲ್ಲಿ ಇದ್ದುಕೊಂಡು ಅಂತೇಳಿ. ಆಮೆನ್. ಎಲ್ಲದಕ್ಕೂ ಶಕ್ತರ್ರಿ. ನಾವು ಯಾವ್ದಕ್ಕೆ ಕೊರಗುತ್ತಿರ್ತೀವಿ, ನನ್ನ ಹೆಲ್ತ ಅದನ್ನು ದೇವ್ರು ನೋಡ್ತಿರ್ತಾರೆ, ನನ್ನ ವೆಲ್ತ ಅದನ್ನು ದೇವ್ರು ನೋಡ್ಕೊಳ್ತಾರೆ ಅಲ್ವಾ, ನನ್ನ ಮನೆ ಸಿಚುವೇಶನ್ ಅದನ್ನು ದೇವ್ರು ನೋಡ್ತಾರೆ. ಕೆಲವು ತಂದೆ ತಾಯಿಗಳು ಮಕ್ಕಳು ಮಾತು ಕೇಳೋದಿಲ್ಲ ಅಂತ ಹೇಳಿ, ಅಯ್ಯೋ ಮಕ್ಕಳ ಭವಿಷ್ಯತ್ತು ಏನಾಗ್ತದೋ ಅಂತ ಭಯ ಪಡ್ತಿರ್ತಾರೆ. ಬೆಳೆದ ಮಕ್ಕಳು ಮಾತು ಕೇಳೋದಿಲ್ಲ, ಏನ್ ಮಾಡ್ಬೇಕಂತ ಕಣ್ಣೀರ್ ಹಾಕ್ತಿರ್ತಾರೆ. ಭಯ ಪಡ್ಬೇಡ, ನಿಮ್ಮ ಮಕ್ಕಳ ಭವಿಷ್ಯದ ದೇವರ ಕಡೆಗೆ ಒಪ್ಪಿಸಿ. ಅನ್ನಲು ಸಮುವೇಲ್ ಹುಟ್ಟಿದ ಮೇಲೆ ಆ ಮಗು ಎಲ್ಲಿ ಬೆಳಿಬೇಕಂತ, ದೇವರ ಸನ್ನಿಧಿಯಲ್ಲಿ ಬೆಳಿಬೇಕಂತ ಒಪ್ಪಿಸಿದ್ಲು. ಸಮುವೇಲ್ ದೊಡ್ಡ ಪ್ರವಾದಿಯಾಗಿ ದೇವರು ನಡೆಸಿದ್ರು. ಆಮೆನ್. ದೊಡ್ಡ ಸ್ಥಾನಮಾನ ದೇವರು ಕೊಟ್ರು. ಒಪ್ಪಿಸಿಕೊಡುವಂತ ಜಾಗ ಮುಖ್ಯ, ಹೇಳಿಕೊಡುವಂತ ವಿಚಾರಗಳು ಮುಖ್ಯ. ಭಯ ಪಡಬೇಡ, ಪರಿಸ್ಥಿತಿಗಳು ಫೇಸ್ ಮಾಡ್ಲಿಕ್ಕೆ ನಾವು ತಯಾರಾಗಿರೋಣ. ಅಲ್ಲೆಲೂಯ್ಯ. ನಮ್ಮ ದೇವರು ನಮ್ಮನ್ನು ಒಬ್ಬಂಟಿಗರಾಗಿ ಯಾವತ್ತೂ ಬಿಡೋದಿಲ್ಲ. ಅಲ್ಲೆಲೂಯ್ಯ. ಕೆಲವು ಸಾರಿ ಅಪ್ಪ ಬಿಡ್ತಾನೆ, ಅಮ್ಮ ಬಿಡ್ತಾರೆ, ಸಹೋದರರು ಬಿಡ್ತಾರೆ, ಸಹೋದರರು ಬಿಡ್ತಾರೆ. ದೇವರು ಬಿಡಲ್ಲ ಅಂತ ಹೇಳಿದನಲ್ಲ, ಬಿಡಲ್ಲ ಆತನು. Once he said, definitely that will be fulfilled. ಆತನು ಹೇಳಿದ ನೆರವೇರುತ್ತೆ. ಪಡೋದು ಬೇಡ್ರಿ. ಶತ್ರುಗಳಾಗಿ ಸಮಸ್ಯೆಗಳು ಬರ್ತದೆ, ಏನೇ ವಿಚಾರಗಳು ಬಂತು, ಆವಾಗ ನಾವ್ ಹೇಳ್ಬೇಕು ಆ ಪರಿಸ್ಥಿತಿಗೆ, ನನ್ನ ದೇವರು ನನ್ನ ಜೊತೆ ಇದ್ದಾರೆ, ನಾನು ಯಾಕೆ ಭಯಪಡ್ಲಿ, ನಾನು ಯಾಕೆ ಸೋತು ಹೋಗ್ಲಿ, ನಾನು ಯಾಕೆ ಚಿಂತೆ ಮಾಡ್ಲಿ, ಇನ್ನೇನ್ ಹೇಳ್ತೀವಿ, ನಾನು ಯಾಕೆ ಬೆನ್ನು ತೋರಿಸ್ಲಿ, ನಾನು ಯಾಕೆ ಹಿಂದಕ್ಕೆ ಓಡೋಗ್ಲಿ ಅಲ್ವಾ? ಅದಕ್ಕೆ ಒಂದು ಮಾತಿದೆ, ಏನು ಗೊತ್ತಾ? ಕ್ರಿಸ್ತನಲ್ಲಿ ಜೀವಿಸುವೆ ನನಗೆಂದು ಜಯ ಜಯ ಅಂತ ಹಾಡು. ನನಗೆಂದು ಜಯ, ಯಾವಾಗ್ಲೂ ಜಯ. ಮನೇಲಿದ್ರು ಜಯ, ಕೆಲಸದಲ್ಲಿದ್ರು ಜಯ, ಶತ್ರುಗಳ ಮಧ್ಯದಲ್ಲಿ ಇದ್ರು ಕೂಡ ಜಯ ದೇವರು ಕೊಡ್ತಾರೆ. ಯಾಕಂದ್ರೆ ನನ್ನ ದೇವರು ಯಾವಾಗ್ಲೂ ಕೂಡ ತನ್ನ ಮಕ್ಕಳು ಸೋತು ಹೋಗದಂತೆ ಇಷ್ಟಪಡೋದಿಲ್ಲ, ಗೆಲ್ಲಬೇಕು ಆತನ ಮಕ್ಕಳು. ಆಮೆನ್. ಯಾವಾಗ್ಲೂ ಆತನ ಮಕ್ಕಳು ಗೆಲ್ಲಬೇಕು. ನಮ್ಮ ದೇವರು ಗೆಲ್ಲಿಸೋ ದೇವರು. ಯೆಹೋವ ನಿಸ್ಸಿ, ಯೆಹೋವ ನಿಸ್ಸಿ. ಅದಕ್ಕೆ ನಾವು ಒಂದು ಹಾಡು ಆಡಿದ್ವಿ, ಅನೇಕ ಹಾಡುಗಳು ಆಡಿದ್ವಿ, ಅದ್ರಲ್ಲಿ ಒಂದು ಹಾಡು ರಿಲೀಸ್ ಮಾಡಿದ್ವಿ, ಜಯ ಕೊಟ್ಟು ನಡೆಸಿದ ಯೆಹೋವ ನಿಸ್ಸಿ ಅಂತೇಳಿ. ಅಂದ್ರೆ ದೇವರು ನಡೆಸ್ತಾನೆ, ಬೆನ್ನು ತೋರಿಸಬಾರದು ನಾವು ಯಾವತ್ತೂ ಕೂಡ. ನಾವು ಒಂದು ಎದೆ ತೋರಿಸ್ಬಾರ್ದು, ಫೈಟ್ ಬ್ಯಾಕ್ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು, ಹೋರಾಟ ಮಾಡ್ಬೇಕು, ದೇವ್ರ ಜೊತೆ ಇರ್ಬೇಕು. ನನ್ನ ಗೆಲ್ಲಿಸಿದ ದೇವರು ನಮ್ಮನ್ನ ಖಂಡಿತವಾಗ್ಲೂ ಗೆಲ್ಲಿಸ್ತಾನೆ. ಆಮೆನ್. ಇವತ್ತು ಎಲ್ಲಿದ್ದು ನಾವು ವಾಕ್ಯ ಕೇಳ್ತಾ ಇದೀವೋ ಕರ್ತನಿಗೊಪ್ಪಿಸೋಣ, ನನ್ನನ್ನು ದೇವರು ನೋಡ್ತಾ ಇದ್ದಾನೆ. ಈ ಕ್ಷಣ ಯೌವನಸ್ಥರಾದ ನಾವುಗಳು, ಕುಟುಂಬದವರಾದ ನಾವುಗಳು, ಸಭೆಯಲ್ಲಿದ್ದಂತ ನಾವುಗಳು ಕರ್ತನ ಕೈಗೊಪ್ಪಿಸೋಣ. ದೇವರೇ, ನನ್ನ ಜೀವಿತವನ್ನ ನೋಡಪ್ಪ, ಸಹಾಯ ಮಾಡೆಂಬುದಾಗಿ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ವಾಕ್ಯವನ್ನ ಕೇಳಿದೆವು ತಂದೆ, ನಾವು ಕರ್ತನ ಸಮಸ್ಯೆ ಬಂದಾಗ ಫೇಸ್ ಮಾಡ್ತೀವಿ ಹೊರತು ಬೆನ್ನು ತೋರಿಸಿ ಓಡಿ ಹೋಗಲ್ಲ ಸ್ವಾಮಿ. ನೀವು ನಮ್ಮ ಜೊತೆ ಇದ್ದೀರಿ ದೇವರೇ, ನಮ್ಮನ್ನ ಬಲಪಡಿಸ್ತೀರಿ, ನಮ್ಗೆ ಜಯ ಕೊಡ್ತೀರಿ. ಹಾಗೆ ನಾವು ನಂಬುತ್ತಾ ಇದ್ದೀವಿ. ಎಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ನಮ್ಮ ಕರಗಳೊಪ್ಪಿಸಿ ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೆನ್.